ಇನ್ನು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ?
ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಂತ ನಾವು ಹೇಳಿದಾಗ ಸರ್, ಅಲ್ಲಿ ಏನು ಜಾಸ್ತಿ ಮೇಜರ್ ಬದಲಾವಣೆಗಳು ಬಂದಿಲ್ಲ. ನಾವು ಸಾಕ್ಷ್ಯವನ್ನು ಪ್ರಾಥಮಿಕ ಸಾಕ್ಷ್ಯ ಮತ್ತು ದ್ವಿತೀಯ ಹಂತದ ಸಾಕ್ಷ್ಯ ಅಂತ ಹೇಳ್ತೀವಿ. ಪ್ರಾಥಮಿಕ ಸಾಕ್ಷ್ಯ ಅಂದ್ರೇನು? ಯಾವುದು ನೇರವಾಗಿ ಸಂಬಂಧಪಟ್ಟಿರುತ್ತೆ, ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ ಅಂತ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ಬೋದು. ಹಂಗಿದ್ದಾಗ ಒರಿಜಿನಲ್ ಡಾಕ್ಯುಮೆಂಟೇ ನೀವು ಪ್ರೊಡ್ಯೂಸ್ ಮಾಡಿಬಿಟ್ರೆ ಅದನ್ನು ಪ್ರಾಥಮಿಕ ಸಾಕ್ಷ್ಯ ಅಂತ ಹೇಳ್ತೀವಿ.
ಓಕೆ,
ಈಗ ಅಕಸ್ಮಾತ್ ನನಗೆ ಒರಿಜಿನಲ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡೋಕ್ಕಾಗಿಲ್ಲ, ನಾನು ಅದರ ಜೆರಾಕ್ಸ್ ಕಾಪಿ ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೊಂದಿಷ್ಟು ಕಂಡೀಷನ್ಸ್ ಹೇಳಿ ಅದನ್ನು ದ್ವಿತೀಯ ಹಂತದ ಸಾಕ್ಷ್ಯ ಅಂತ ಹೇಳ್ತಾರೆ. ಅಲ್ಲಿ ಏನು ಮಾಡ್ತಿದ್ರು, ಈ ಭಾರತ ದಂಡ ಸಂಹಿತೆಯಲ್ಲಿ ಅಮೆಂಡ್ಮೆಂಟ್ ಆದಾಗ ಅದನ್ನು ಎಲೆಕ್ಟ್ರಾನಿಕ್ ರೆಕಾರ್ಡ್ಸು ಅವನ್ನೆಲ್ಲ ಸೇರಿಸ್ಕೊಂಡ್ರು. ಅಂದರೆ ಈ ಲ್ಯಾಪ್ಟಾಪಲ್ಲಿ ಇರ್ಬೋದು, ಕಂಪ್ಯೂಟ್ರಲ್ಲಿ ಇರ್ಬೋದು, ಇಮೇಲ್ ಇರ್ಬೋದು, ವಾಟ್ಸಪ್ ಮೆಸೇಜ್ ಇರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥದ್ದು ಎಲ್ಲ ಅಂಶಗಳೇನಿದ್ವೋ ಅವನ್ನೆಲ್ಲನೂ ಕೂಡ ಈಗ ದಾಖಲೆಗಳು ಅಂತ ಪರಿಗಣಿಸಬೇಕು ಅಂತ ಮೊದಲಾಗಿತ್ತು.
ಅಂದರೆ ಕೃತ್ಯಕ್ಕೆ ಸಂಬಂಧಿಸಿದ ಎಲ್ಲ ಅಂಶಗಳು.
ಇವಾಗ ಅವುಗಳನ್ನು ಪ್ರಾಥಮಿಕ ಹಂತದ ದಾಖಲೆಗಳು ಅಂತ ಪರಿಗಣಿಸಬೇಕು ಅಂತ ಈ ಹೊಸ ಸಾಕ್ಷಿ ಅಧಿನಿಯಮದಲ್ಲಿ ಆ್ಯಡ್ ಮಾಡಿದ್ದಾರೆ.
ಅಂದರೆ ನಾವು ಯಾರಿಗೋ ಒಬ್ಬರಿಗೆ ವಾಟ್ಸಪ್ ಮೂಲಕ ಏನೋ ಒಂದು ಕೆಟ್ಟ ಮೆಸೇಜ್ ಕಳಿಸಿದ್ರು ಕೂಡ ಅದು ಕೂಡ ಅಪರಾಧ, ಅದು ಕೂಡ ದಾಖಲೆ ಅನ್ನುವಂತಹದ್ದನ್ನು ವೀಕ್ಷಕರು ಅರ್ಥ ಮಾಡ್ಕೊಳ್ಬೇಕು.
ಹೌದು, ಅಪರಾಧ ಆಗುತ್ತೆ, ದಾಖಲೆ ಆಗತ್ತೆ.
ಓಕೆ.
ಯಾಕೆ ಅಂತಂದರೆ ಈಗ ಮೊದಲೆಲ್ಲ ಏನಾಗ್ತಿತ್ತು, ಯಾರು ಕಳಿಸಿದ್ರು ಅನ್ನೋದು ಬರ್ತಿರ್ಲಿಲ್ಲ, ಅಥವಾ ಯಾರನ್ನು ಇದು ಮಾಡ್ತಿದ್ರು ಅಂತ ಬರ್ತಿರ್ಲಿಲ್ಲ.
ಹ್ಞೂ
ಇವಾಗ ಹಂಗಿಲ್ಲ. ಯಾವುದೇ ಅಪರಾಧ ನಡೆದ್ರೆ, ಈಗ ಭಾರತ ದಂಡ ಸಂಹಿತೆಯಲ್ಲಾದರೂ ಆಯಿತು, CrPC ಏನು ಭಾರತ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಾದರೂ ಆಯಿತು, ಕಂಪಲ್ಸರಿ ಮಾಡಿದ್ದಾರೆ, ಮ್ಯಾಂಡೇಟ್ರಿ ಅಂತ ನಾವು ಹೇಳ್ತೀವಿ.
ಹ್ಞೂ
ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕಾದಂಥ ನಿಯಮ ಅಂತ ಹೇಳ್ತೀವಿ. ಏನು ಅಂತಂದರೆ, ಯಾವುದೇ ಅಪರಾಧ ನಡೆದ್ರೆ ಅದು ಡೆತ್ ಪೆನಲ್ಟಿ ಅಥವಾ ಲೈಫ್ ಇಂಪ್ರಿಸನ್ಮೆಂಟು ಅಥವಾ 7 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಒಳಪಡುವಂಥ ಅಪರಾಧ ನಡೆದಿದ್ರೆ ಅಲ್ಲಿ ಫೋರೆನ್ಸಿಕ್ ಬಳಕೆ ಮಾಡಲೇಬೇಕು.
ಹ್ಞೂ ಹ್ಞೂ
ಅಂದರೆ ವಿಧಿವಿಜ್ಞಾನವನ್ನು ಪ್ರಯೋಗ ಮಾಡಿ ಅಲ್ಲೆಲ್ಲ ಸಾಕ್ಷಿ ಆಧಾರಗಳನ್ನು ಸಂಗ್ರಹಣೆ ಮಾಡಬೇಕು.
ಹ್ಞೂ ಸಂಗ್ರಹಿಸ್ಬೇಕು.
ಯಾಕೆ ಅಂದರೆ ನೀವು ಬೇರೆ ಯಾವುದೇ ಸಾಕ್ಷ್ಯವನ್ನು ಅಲ್ಲಗಳಿಬಹುದು, ಆದರೆ ವಿಧಿವಿಜ್ಞಾನದ ಮುಖಾಂತರ ದೃಢೀಕೃತವಾದ ಸಾಕ್ಷಿಯನ್ನು ಅಲ್ಲಗಳೆಯೋದು ಸಾಧ್ಯನೇ ಇಲ್ಲ.
ಹ್ಞೂ ಅಲ್ಲಗೆಳೆಯೋಕ್ಕಾಗಲ್ಲ. ಹ್ಞೂ
ಅದ್ರ ಮುಖಾಂತರ ಯಾವುದೇ ಅಪರಾಧಿ ಕೂಡ ಕಾನೂನಿನ ಒಂದು ಹಿಡಿತದಿಂದ ತಪ್ಪಿಸ್ಕೊಂಡು ಹೋಗೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ತುಂಬ ಒಳ್ಳೆಯಾದ ಒಂದು ಪರಿವರ್ತನೆ ಬಂದಿದೆ ಅದು.
ಹ್ಞೂ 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 ಹ್ಞೂ
ಅದೇ ರೀತಿ ಮೊದಲಾದರೆ ನಮಗೆ ಹೆಣ್ಣು ಮಕ್ಕಳ ವಿರುದ್ಧ ಮತ್ತು ಚಿಕ್ಕ ಮಕ್ಕಳ ವಿರುದ್ಧ ಅಪರಾಧದ ಬಗ್ಗೆ ಯಾವುದೇ ರೀತಿ ಮೆನ್ಷನ್, ಅಂದರೆ ಸ್ಪೆಸಿಫಿಕ್ ಆದ ಮೆನ್ಷನ್ ಇರಲಿಲ್ಲ ಭಾರತ ದಂಡ ಸಂಹಿತೆಯಲ್ಲಿ.
ಹ್ಞೂ ಹ್ಞೂ
ಇತ್ತು ಸೆಕ್ಷನ್ 354 ಪೂರ್ತಿಯಾಗಿ ಮಹಿಳೆಯ ಘನತೆಗೆ ಇರುವಂತಹ ಸೆಕ್ಷನ್ ಆಗಿತ್ತು.
ಹ್ಞೂ
ಆದರೆ ಮಕ್ಕಳ ಬಗ್ಗೆ ಏನೂ ಇರಲಿಲ್ಲ.
ಓಕೆ.
ಈಗ ಏನು ಮಾಡಿದ್ದಾರೆ, ಎಲ್ಲ ಅಫೆನ್ಸ್ಗಳನ್ನು ತಗೊಂಡೋಗಿ ಮಕ್ಕಳ ವಿರುದ್ಧ ಏನಾಗ್ತವೆ ಆ ಎಲ್ಲ ಅಫೆನ್ಸ್ಗಳನ್ನು ದೇಹದ ಮೇಲಾಗುವ ಅಪರಾಧಗಳು ಮತ್ತು ಅವಕ್ಕೆ ಶಿಕ್ಷೆನೂ ಕೂಡ ಏನು 7 ವರ್ಷ ಆ ಥರ ಶಿಕ್ಷೆನೇ ಇಲ್ಲ, ಎಲ್ಲರಿಗೂ ಲೈಫ್ ಇಂಪ್ರಿಸನ್ಮೆಂಟ್. ಅಂದರೆ ಆ ಶಿಕ್ಷೆಗಳನ್ನು ಆ ಬೆದರಿಕೆಗಾದರೂ ಆ ಅಪರಾಧಗಳು ಕಡಿಮೆ ಆಗಬೇಕು.